ನಮಸ್ಕಾರ. ಇವತ್ತು ನಮ್ಮ ಮುಂದೆ ನವ್ಯಕಥಾ ಸಾಹಿತ್ಯದಲ್ಲಿ ಪ್ರಮುಖರು ಅಂತ ಒಂದು ಆಯ್ದ ಭಾಗ ಇದೆ. ಇದನ್ನ ಆಧರಿಸಿ ಕನ್ನಡದ ನವ್ಯ ಸಣ್ಣ ಕಥೆಗಳ ಪ್ರಪಂಚವನ್ನ ಸ್ವಲ್ಪ ನೋಡೋಣ ಅಂತ.
ಸರಿ ಸರಿ.
ಈ ಆಧಾರ ಏನದು, ಕೆಲವು ಮುಖ್ಯ ಲೇಖಕರನ್ನ, ಅವರ ಕೆಲವು ಕೃತಿಗಳನ್ನ ನವ್ಯ ಅನ್ನೋ ಇದರಲ್ಲಿ ಗುರುತಿಸುತ್ತೆ.
ಹೌದು.
ಇದರ ಅರ್ಥ ಏನು, ಯಾಕೆ ಹೀಗ್ ಗುರುತಿಸಿದ್ದಾರೆ, ಇದನ್ನೆಲ್ಲ ಸ್ವಲ್ಪ ಬಿಡಿಸಿ ನೋಡೋಣ ಇವತ್ತು. ಸರಿ ತಾನೆ?
ಆಗ್ಬೋದು, ಖಂಡಿತ.
ಸರಿ, ಹಾಗಾದ್ರೆ ಮೊದಲಿಗೆ ಈ ಆಧಾರದಲ್ಲಿ ಕೆಲವು ಹೆಸರುಗಳು ತುಂಬಾ ಪ್ರಮುಖವಾಗಿ ಕಾಣಿಸ್ತವೆ.
ಹ್ಮ್ ಹ್ಮ್
ಶಾಂತಿನಾಥ ದೇಸಾಯಿ ಅವರ ಮಂಜುಗಡ್ಡೆ, ಕ್ಷಿತಿಜ. ಆಮೇಲೆ ಯಶವಂತ ಚಿತ್ತಾಲ, ಸಂದರ್ಶನ, ಕಥೆಯಾದಳು ಹುಡುಗಿ.
ಹೌದು, ಇವೆಲ್ಲ ಬಹಳ ಪ್ರಸಿದ್ಧ ಕಥೆಗಳು.
ಹೌದು. ಮತ್ತೆ ಪಿ ಲಂಕೇಶ್ ಅವರ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ,
ಲಂಕೇಶರ ಕಥೆಗಳು.
ಮತ್ತೆ ಪೂರ್ಣಚಂದ್ರ ತೇಜಸ್ವಿ, ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸು. ಈ ನಾಲ್ಕು ಹೆಸರುಗಳು ಮೊದಲು ಬರ್ತವೆ.
ಕರೆಕ್ಟ್.
ಅದಾದ್ಮೇಲೆ ಕೆ ಸದಾಶಿವ, ಟಿ.ಜಿ. ರಾಘವ, ಕಾಮರೂಪಿ, ಗಿರಡ್ಡಿ ಗೋವಿಂದರಾಜ ಇವರ ಹೆಸರುಗಳನ್ನು ಸೇರಿಸಿದ್ದಾರೆ. ಹೀಗೆ ಪ್ರಸ್ತುತಪಡಿಸಿರೋದ್ರಿಂದ ಏನಾದ್ರೂ ವಿಶೇಷ ಅರ್ಥ ಇದೆಯಾ?
ಖಂಡಿತ. ಬಹುಶಃ ಅಂದ್ರೆ ಒಂದು ಸಾಧ್ಯತೆ ಏನಂದ್ರೆ, ಆಧಾರ ಬರೆದೋರು ಆ ಮೊದಲ ನಾಲ್ಕು ಜನರನ್ನೇ ಆ ಕಾಲದ ನವ್ಯ ಕಥೆಗಳ ಕೇಂದ್ರ ವ್ಯಕ್ತಿಗಳು ಅಂತ ಅನ್ಕೊಂಡಿರ್ಬೋದು.
ಹಾಗನ್ಸ್ತಿದೆ.
ಅಥವಾ ಓದುಗರಿಗೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಥರ ಮೊದಲು ಇವರನ್ನು ಓದಿ ಅಂತ ಸೂಚಿಸಿರ್ಬೋದು.
ಸರಿ.
ಆದರೆ ಇಲ್ಲಿ ನಿಜವಾಗ್ಲೂ ಗಮನ ಸೆಳೆಯೋ ಅಂಶ ಅಂದ್ರೆ ಎಷ್ಟು ಜನರ ಹೆಸರುಗಳಿವೆ ಅನ್ನೋದು. ಒಬ್ಬಿಬ್ರಲ್ಲ, ಸಾಕಷ್ಟು ಜನ.
ಹೌದು, ಪಟ್ಟಿ ದೊಡ್ಡದಿದೆ.
ಇಲ್ಲಿ ಎಷ್ಟು ಜನ ಲೇಖಕರ ಹೆಸರು ಒಟ್ಟಿಗೆ ತಂದಿತಾರಲ್ಲ, ಅದರಿಂದ ನಮ್ಗೇನು ಗೊತ್ತಾಗತ್ತೆ ಅಂದ್ರೆ, ನವ್ಯ ಸಾಹಿತ್ಯ ಅಂದ್ರೆ ಅದು ಬರೀ ಒಂದಿಬ್ಬರು ದೊಡ್ಡ ಲೇಖಕರು ಮಾಡಿದ್ದಲ್ಲ.
ಅದೊಂದು ಸಾಮೂಹಿಕ ಪ್ರಯತ್ನ ತರ.
ಹೌದೌದು, ಅದೊಂದು ಬಹುಮುಖಿ, ಅನೇಕರು ಸೇರಿ ಮಾಡಿದ ಒಂದು ಶ್ರೀಮಂತ ಸಾಹಿತ್ಯ ಪ್ರಯತ್ನ ಅದು. ಆ ಕಾಲದಲ್ಲಿ ಸಾಹಿತ್ಯ ಎಷ್ಟು ಚಟುವಟಿಕೆಯಿಂದ ಕೂಡಿತ್ತು ಅಂತ ಇದು ತೋರಿಸುತ್ತೆ.
ಹೌದು, ನೀವು ಹೇಳಿದ್ದು ಸರಿ. ಆ ವಿಸ್ತಾರವನ್ನ ಗಮನಿಸಿದ್ರೆ ಆಮೇಲ್ ಬರುವ ಹೆಸರುಗಳೂ ಅಷ್ಟೇ ಮುಖ್ಯ ಅಲ್ವಾ? ಕೆ ಸದಾಶಿವ ಅವರ ತುಣುಕುಗಳು, ಟಿ.ಜಿ. ರಾಘವ ಅವರ ಜ್ವಾಲೆ ಆರಿತು, ಕಾಮರೂಪಿಯವರ ಒಂದು ತೊಲ ಪುನುಗು ಮತ್ತು ಇತರ ಕಥೆಗಳು, ಹಾಗೂ ಗಿರಡ್ಡಿ ಗೋವಿಂದರಾಜ್ ಅವರ ಆ ಮುಖ ಈ ಮುಖ ಇವುಗಳನ್ನೆಲ್ಲ ಉಲ್ಲೇಖಿಸಿದ್ದಾರೆ.
ಕರೆಕ್ಟ್. ನಿಜ. ಈ ಆಧಾರದಲ್ಲಿ ಈ ಎಲ್ಲ ಕೃತಿಗಳನ್ನು ಹಲವಾರು ಉತ್ತಮ ನವ್ಯ ಕಥೆಗಳು ಅಂತ ಹೇಳಿದ್ದಾರೆ.
ಹೌದು.
ಅವು ಯಾಕೆ ಉತ್ತಮ ಅಂತ ವಿವರಣೆ ಇಲ್ಲದೇ ಇರಬಹುದು. ಆದರೆ ಈ ನಿರ್ದಿಷ್ಟ ಕೃತಿಗಳನ್ನೇ ಹೆಸರಿಸಿರೋದ್ರಿಂದ ಆಧಾರ ಬರೆದೋರು ಇವುಗಳನ್ನ ಆ ಕಾಲದ ನವ್ಯ ಶೈಲಿಯ ಮುಖ್ಯವಾದ ಕೊಡುಗೆಗಳು ಅಂತ ಪರಿಗಣಿಸಿದ್ರು ಅಂತ ಸ್ಪಷ್ಟವಾಗುತ್ತೆ.
ಅಂದ್ರೆ ಆ ಆಯ್ಕೆಯೇ ಒಂದ್ ರೀತಿಯಲ್ಲಿ ಅವುಗಳ ಪ್ರಾಮುಖ್ಯತೆಯನ್ನ ಹೇಳುತ್ತೆ.
ಖಂಡಿತವಾಗಿ. ಆ ಕೃತಿಗಳ ಆಯ್ಕೆಯೇ ಅವುಗಳ ಗುಣಮಟ್ಟ ಮತ್ತು ಆ ಕಾಲಕ್ಕೆ ಅವು ಎಷ್ಟು ರೆಲೆವೆಂಟ್ ಆಗಿದ್ದು ಅನ್ನೋದರ ಬಗ್ಗೆ ಆಧಾರದ ಒಂದು ಅಭಿಪ್ರಾಯವನ್ನ ಸೂಚ್ಯವಾಗಿ ಹೇಳುತ್ತೆ.
ಸರಿ, ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥ ಏನು? ಈಗ ನಾವೇನ್ ತಿಳ್ಕೋಬೇಕು? ಮೂಲಭೂತವಾಗಿ ಈ ಆಯ್ದ ಭಾಗ ಕನ್ನಡ ನವ್ಯ ಸಣ್ಣ ಕಥೆಗಳ ಬಗ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ರೆ ಅವ್ರಿಗೊಂದ್ ರೀತಿ ಗೈಡ್ ತರ.
ಅಲ್ವಾ?
ಹೌದು, ಒಂದು ಮಾರ್ಗದರ್ಶಿ ನಕ್ಷೆ ಇದ್ದಾಗೆ.
ಯಾರನ್ನ ಓದಬೇಕು, ಯಾವ ಪುಸ್ತಕಗಳನ್ನ ಗಮನಿಸಬೇಕು ಅನ್ನೋದಕ್ಕೆ ಈ ಆಧಾರ ತನ್ನದೇ ಆದ ಶಿಫಾರಸುಗಳನ್ನು ಕೊಟ್ಟಾಗೆ.
ಕರೆಕ್ಟ್. ಆ ಕಾಲದ ಸಾಹಿತ್ಯದೊಳಗೆ ಪ್ರವೇಶ ಮಾಡೋಕೆ ಇದೊಂದು ಒಳ್ಳೆ ದಾರಿ ತೋರಿಸುತ್ತೆ.
ಒಂದು ದ್ವಾರ ಇದ್ದಾಗೆ.
ಸರಿಯಾಗಿ ಹೇಳಿದ್ರಿ. ಒಟ್ನಲ್ಲಿ ಈ ಚರ್ಚೆಯ ಮುಖ್ಯ ಸಾರಾಂಶ ಅಂದ್ರೆ, ನಮ್ಮ ಕೈಯಲ್ಲಿರೋ ಈ ಆಧಾರ ಕನ್ನಡ ನವ್ಯ ಕಥಾ ಪ್ರಕಾರದಲ್ಲಿ ಯಾರು ಮುಖ್ಯ ಲೇಖಕರು ಅಂತ ತಾನು ಭಾವಿಸ್ತೋ ಮತ್ತೆ ಅವರ ಯಾವ ಕೃತಿಗಳು ಗಮನಾರ್ಹವೋ ಅವುಗಳನ್ನ ಗುರುತಿಸುತ್ತೆ. ಇದು ಬರೀ ಒಂದು ಲಿಸ್ಟ್ ಅಲ್ಲ, ಬದಲಿಗೆ ಆ ಸಾಹಿತ್ಯಕ್ಕೆ ಅವರ ಕೊಡುಗೆ ಎಷ್ಟು ಮುಖ್ಯವಾಗಿತ್ತು ಅಂತ ಈ ಆಧಾರ ಹೇಗೆ ನೋಡ್ತು ಅನ್ನೋದರ ಪ್ರತಿಬಿಂಬ ಇದು. ಇನ್ನೊಂದು ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡೋದಾದ್ರೆ, ಈ ಪಟ್ಟಿ ಆ ಕಾಲದ ಸಾಹಿತ್ಯಕ ವಾತಾವರಣ ಹೇಗಿತ್ತು, ಎಷ್ಟು ಉತ್ಸಾಹ ಇತ್ತು ಅನ್ನೋದರ ಒಂದು ಕ್ಷಣಚಿತ್ರ ಕೊಡುತ್ತೆ ನಮಗೆ. ಇದು ಕೊನೆಯಲ್ಲಿ ಇನ್ನೊಂದು ಯೋಚನೆನೂ ಹುಟ್ಟಾಕುತ್ತೆ ಅಲ್ವಾ?
ಹೇಗೆ?
ಈ ಆಧಾರದಲ್ಲಿ ನವ್ಯ ಅಂತ ಗುರ್ತಿಸಿರುವ ಲೇಖಕರು, ಕೃತಿಗಳು ಅವು ಬರೀ ಆ ಕಾಲಕ್ಕೆ, ಆ ನವ್ಯ ಪ್ರಕಾರಕ್ಕೆ ಮಾತ್ರ ಸೀಮಿತನಾ?
ಒಳ್ಳೆ ಪ್ರಶ್ನೆ.
ಅಥವಾ ಈ ಆಧಾರ ಗುರ್ತಿಸಿರುವ ಈ ಬರಹಗಾರರು, ಅವರ ಕೃತಿಗಳು ಕನ್ನಡ ಸಾಹಿತ್ಯದ ಮೇಲೆ ಒಟ್ಟಾರೆಯಾಗಿ ಇನ್ನಷ್ಟು ದೀರ್ಘಕಾಲದ ಬೇರೆ ಬೇರೆ ರೀತಿಯ ಪ್ರಭಾವಗಳನ್ನ ಬೀರಿದ್ದಾವೆಯಾ?
ಖಂಡಿತ ಇರ್ಬೋದು.
ಈ ದೃಷ್ಟಿಯಿಂದ ನಾವು ನೋಡಿದ್ರೆ ಬಹುಶಃ ಇನ್ನಷ್ಟು ಹೊಸ ವಿಷಯಗಳು, ಹೊಸ ಹೊಳಹುಗಳು ಸಿಗಬಹುದಲ್ವಾ? ಇದ್ರ ಬಗ್ಗೆ ಯೋಚಿಸಬಹುದು.
ನಿಜ ನಿಜ. ಅದು ಮುಂದಿನ ವಿಶ್ಲೇಷಣೆಗೆ ಒಂದು ಒಳ್ಳೆಯ ದಾರಿ.